ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರ್ ನಾರಾಯಣ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇದೇ ಸೆಪ್ಟೆಂಬರ್ ತಿಂಗಳ ತುಲಾ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಪ್ರಥಮವಾಗಿ ಹೇಳಬೇಕು ಅಂದ್ರೆ ತುಲಾ ರಾಶಿಯವರಿಗೆ ಶುಕ್ರನ ಬಲ ಇರುತ್ತೆ. ಈ ಶುಕ್ರನ ಬಲ ಇರೋರಿಗೆ ಅವರ ಮನೆಯಲ್ಲಿ ಯಾರ್ಯಾರಿಗೆ ಮಂಗಳಕರ ತೊಂದರೆಗಳು ನಡೀತಾ ಇರುತ್ತೋ, ಶುಕ್ರನ ಪ್ರಭಾವದಿಂದ ಮಂಗಳಕರ ಅಂದ್ರೆ ಮಾಂಗಲ್ಯಕ್ಕೆ ಸಂಬಂಧಪಟ್ಟಂತೆ, ವಿವಾಹಕ್ಕೆ ಸಂಬಂಧಪಟ್ಟಂತೆ, ಶುಭ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಡ್ಡಿ ಆತಂಕಗಳು ಸಹ ಇರೋದಿಲ್ಲ. ಅರ್ಥ ಮಾಡ್ಕೊಳ್ಳಿ. ಈ ತುಲಾರಾಶಿಯವರಿಗೆ ಒಂಥರ ಭರವಸೆಯ ಬೆಳಕು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲವೂ ಸಹ ಹೌದು, ನನ್ನ ಕೈಲಿ ಮಾಡೋಕ್ಕಾಗುತ್ತೆ, ಮಾಡಬಹುದು ಅಂತೇಳಿ ಆತ್ಮವಿಶ್ವಾಸ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ಖಂಡಿತವಾಗ್ಲೂ ಬರುತ್ತೆ. ಅದೇ ರೀತಿಯಲ್ಲಿ ಸಹ ವಿದ್ಯಾರ್ಥಿಗಳಿಗೆ ಮಾನಸಿಕ ಒತ್ತಡಗಳನ್ನ ಅತಿ ಹೆಚ್ಚಾಗಿ ಬಿದ್ದಿರುತ್ತೆ. ಇದೇ ಒಂದು 6 ತಿಂಗಳಿಂದ ಮಕ್ಕಳಿಗೆ ಎಜುಕೇಶನ್ ಆಗ್ಲಿ, ಎಕ್ಸಾಮ್ಗಳಾಗ್ಲಿ, ಆರೋಗ್ಯದಲ್ಲಾಗ್ಲಿ, ಕ್ಲೈಮೇಟ್ ಸರಿ ಇಲ್ಲ ಅಂತ ಹೇಳಿ ಅವ್ರ ಮೇಲೆ ತುಂಬಾ ಮಾನಸಿಕ ಒತ್ತಡಗಳು ಅವ್ರ ಮೇಲೆ ಬಿದ್ದಿರೋದ್ರಿಂದ ಅವರು ತುಂಬಾ ಡಿಪ್ರೆಷನ್ಗೆ ಹೋಗಿರ್ತಾರೆ. ಅಂಥವ್ರಿಗೆಲ್ಲರಿಗೂ ಸಹ ತುಲಾರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅವರು ಎಲ್ಲದರಿಂದನೂ ಬಿಡುಗಡೆಯಿಂದ ಹಾಕ್ತಾರೆ. ಅಂದ್ರೆ ಅವ್ರ ಮೇಲೆ ಹೇಳಬೇಕಂದ್ರೆ ವಿದ್ಯಾರ್ಥಿಗಳಿಗೆ ಒತ್ತಡ ಕಮ್ಮಿ ಆಗತ್ತೆ. ಅರ್ಥ ಮಾಡ್ಕೊಳ್ಳಿ, ಅವ್ರಿಗೆ ಒತ್ತಡ ಸಂಪೂರ್ಣವಾಗಿ ಕಮ್ಮಿ ಆಗೋದ್ರಿಂದ ಅವ್ರಿಗೆ ಯಾವುದೇ ಒಂದು ಸಮಾಲೋಚನೆಗಳಲ್ಲಿ ಒಳ್ಳೊಳ್ಳೆ ಫಲಿತಾಂಶಗಳು ದೊರಕುತ್ತೆ. ಅಂದ್ರೆ ಎಕ್ಸಾಮ್ಗಳಲ್ಲಿ ಒಳ್ಳೆಯ ರಿಸಲ್ಟ್ ಬರುತ್ತೆ, ಅವ್ರಿಗೆ ಪ್ರಶಂಸೆಗಳು ಬರ್ತವೆ, ಅವರ ತಂದೆ ತಾಯಿಗಳಿಂದ ಗೌರವ ಸಿಗುತ್ತೆ, ಅವರ ಶಿಕ್ಷಕರಿಂದ ಅವ್ರಿಗೆ ಒಳ್ಳೆಯ ಒಂದು ಗೌರವ ಸಿಗ್ತದೆ. ಈ ಒಂದು ಎಲ್ಲ ವಿಚಾರದಲ್ಲೂ ಸಹ ತುಲಾರಾಶಿಯವರಿಗೆ ಒಳ್ಳೆಯ ಕಾರ್ಯಗಳೇ ಅಂತ ಹೇಳ್ಬೋದು. ಅದೇ ಇವ್ರಿಗೆ ಕಾನೂನು ಒತ್ತಡವನ್ನ ನಿವಾರಣೆ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ನಿಮ್ಗೆ ತುಲಾರಾಶಿಯವರಿಗೆ ಏನಾದ್ರು ಡೈವರ್ಸ್ ವಿಚಾರಗಳಿದ್ರೆ, ಇಲ್ಲ ತುಲಾರಾಶಿಯವರಿಗೆ ಒಂದು ಕೋರ್ಟ್ ಕಚೇರಿಗಳಲ್ಲಿದ್ರೆ, ಮನೆ ಆಸ್ತಿ ಒತ್ತಿದ ವಿಚಾರದಲ್ಲಿದ್ರೆ, ಎಲ್ಲವೂ ಸಹ ಈ ಒಂದು ತುಲಾರಾಶಿಯವರಲ್ಲಿ ಕಾನೂನಿಂದ ಎಲ್ಲವೂ ಸಹ ತೊಡಕುಗಳು ನಿವಾರಣೆ ಆಗತ್ತೆ ಅಂತ ಹೇಳಬಹುದು. ಅದೇ ರೀತಿಯಲ್ಲಿ ಸಹ ತುಲಾರಾಶಿಯವರಿಗೆ ಮನೆಯಲ್ಲಿ ವಾಗ್ವಾದ ಸಂಭವ. ಯಾಕಂದ್ರೆ ಮನೆಯಲ್ಲಿ ನೀವ್ ಹೇಳಿದ್ದು ನಿಮ್ ಪತ್ನಿಗೆ ಇಷ್ಟ ಆಗಲ್ಲ, ಪತ್ನಿ ಹೇಳಿದ್ದು ನಿಮ್ಗೆ ಇಷ್ಟ ಆಗಲ್ಲ, ಹಾಗೂ ನಿಮ್ ತಂದೆ ತಾಯಿಗಳಿಗೆ ಇಷ್ಟ ಆಗಲ್ಲ. ಯಾಕಂದ್ರೆ ಈ ಒಂದು ಸಂದರ್ಭದಲ್ಲಿ ಏನಾರ ಒಂದು ಮಾಡ್ಬೇಕು ಅಂತಲೇ ನಿಮ್ಮ ಒಂದು ವಿಚಾರಗಳಿದ್ದಿದ್ರು ಸಹ ನಿಮ್ಮ ಎದುರಾಳಿಗಳಿಗೆ ಅದು ಇಷ್ಟ ಆಗುದಿಲ್ಲ. ಅದರಿಂದ ಏನಾಗುತ್ತೆ ಅಂದ್ರೆ ವಾಗ್ವಾದಗಳು ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೆ ಕಿರಿಕಿರಿ ಅನ್ನೋದು ಉದ್ಭವ ಆಗುತ್ತೆ. ಅದಕ್ಕೆಲ್ಲ ಪರಿಹಾರ ಅಂತಂದ್ರೆ ನೀವು ನಮ್ಮ ಮನೆ ದೇವರುಗಳದಕ್ಕೆ ಒಂದು ಸಂಪೂರ್ಣವಾಗಿ ದರ್ಶನಗಳನ್ನ ಮಾಡ್ಕೊಂಡ್ಬರ್ಬೋದು, ಅಥವಾ ನೀವು ಸಂಪೂರ್ಣವಾಗಿ ಒತ್ತಡಗಳ ಮನೆಯಲ್ಲಿ ಕಿರಿಕಿರಿ ಆಗಬಾರದು ಅಂತಂದ್ರೆ ಮೊದಲು ನೀವು ಹೋಗ್ಬೇಕಾಗಿರೋದು ಅಮ್ಮನವರ ದರ್ಶನಕ್ಕೆ.
ಶಾಂತ ರೂಪದಲ್ಲಿರುವ ಅಮ್ಮನವರ ದರ್ಶನ, ಅಂಬಾಭವಾನಿ ಆಗಿರ್ಬೋದು, ಆಯ್ತಲ್ಲ, ಒಂದು ಹೇಳ್ಬೇಕು ಅಂತಂದ್ರೆ ಪಾರ್ವತಿ ದೇವಿ ಆಗಿರ್ಬೋದು, ಚೌಡೇಶ್ವರಿ ಆಗಿರ್ಬೋದು, ಈ ತರ ಯಾವುದೇ ಕಾರಣಕ್ಕೂ ಬೇರೆ ಯಾವುದೇ ವಿಚಾರಗಳು ನಡೆದೆ ಶಾಂತ ರೂಪದಲ್ಲಿರುವ ಸಾತ್ವಿಕವಾದ ದೇವಸ್ಥಾನಗಳಿಗೆ ನೀವು ಹೋಗಿ ನೀವು ಪೂಜೆಗಳನ್ನು ಮಾಡಿಸ್ಕೊಂಬಂದ್ರೆ ಮನೆಯಲ್ಲಿ ಸಂಪೂರ್ಣವಾದ ವಾಗ್ವಾದಗಳನ್ನು ಕಮ್ಮಿ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ಸಹ ಸೋಮವಾರ, ಪ್ರತಿ ಸೋಮವಾರ ಬಿಳಿ ಹಸುವಿಗೆ ನಿಮ್ಮ ಕೈಲಿ ಆದಷ್ಟು ಸೇವೆ ಅಂತ ಮಾಡಿ. ಅದರಿಂದ ಮನೆಯಲ್ಲಿ ನೆಮ್ಮದಿ ಅನ್ನೋದು ಉಳಿಯುತ್ತೆ. ಹಾಗೂ ನಿಮ್ಮ ಒಂದು ಅಡ್ಡಿ ಆತಂಕಗಳ ಕಾರ್ಯಗಳು ಸಹ ಸಂಪೂರ್ಣವಾಗಿ ನಿವಾರಣೆ ಆಗತ್ತೆ. ವೀಕ್ಷಕರೇ, ತುಲಾರಾಶಿಯವರಿಗೆ ತುಂಬಾ ಚೆನ್ನಾಗಿದೆ, ಶುಕ್ರನ ಬಲ ಚೆನ್ನಾಗಿದೆ. ಅದರಿಂದ ಒಳ್ಳೆ ಪ್ರಯತ್ನ ಪಡಿ. ಯಾವುದೇ ಕಾರಣಕ್ಕೂ ಯಾರಿಗೂ ಸಹ, ಎಂಥ ರಾಶಿಯವರಿಗೂ ಸಹ ಸೋಂಬೇರಿಯಿಂದ ಕುಂತ್ರೆ ಯಾವ ಕೆಲಸವೂ ಸಹ ಸಂಪೂರ್ಣವಾಗಿ ಆಗುದಿಲ್ಲ. ಅವನ ಮಾಡುವ ಒಂದು ಪ್ರಯತ್ನದಿಂದ ಫಲಗಳ ಖಂಡಿತವಾಗ್ಲೂ ಸಿಗುತ್ತೆ. ಅದೇ ರೀತಿಯಲ್ಲಿ ಸಹ ಶುಕ್ರ ಗ್ರಹ ನಿಮ್ಗೆ ಬಂದಾದ್ಮೇಲೆ ನೀವು ಕುಂತ ಜಾಗದಲ್ಲೇ ದುಡ್ಡು ಬರುತ್ತೆ ಅನ್ನೋದು ಸುಳ್ಳು. ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲಗಳನ್ನ ಸಿಗತ್ತೆ. ನಿಮ್ಮ ಒಂದು ಅನುಭವದಿಂದ, ನಿಮ್ಮ ಒಂದು ಜ್ಞಾನದಿಂದ, ನಿಮ್ಮ ಒಂದು ವಿದ್ಯೆಗಳಿಂದ, ನಿಮ್ಮ ಒಂದು ನಾಲೆಜ್ಗಳಿಂದ, ನಿಮ್ಮ ಒಂದು ಯಾವ್ದು ಕೆಲಸಗಳು ಆಗ್ತಿಲ್ವೋ ಅವೆಲ್ಲವೂ ಸಹ ನೆರವೇರುತ್ತೋ ಸಹ ಮನೇಲಿ ಕುಂತ್ರೆ ನಿಮ್ಗೆ ಲಕ್ಷ್ಮೀ ಪ್ರಾಪ್ತಿ ಆಗುತ್ತೆ ಅನ್ನೋದು ನೀವು ಭ್ರಮೆಗಳಲ್ಲಿ ಇರಬೇಡಿ. ನಿಮ್ಮ ಒಂದು ಛಲದಿಂದ ದುಡಿದಿ ಹಾಗೂ ಯಾವುದೇ ಕೆಲಸ ಕಾರ್ಯದಲ್ಲಿ ಸೋಂಬೇರಿತನಗಳನ್ನ ತೋರಿಸದೆ ನೀವು ಕೆಲಸಗಳನ್ನ ಮಾಡಿ, ಖಂಡಿತ ಅದರ ತಕ್ಕಂತೆ ಪ್ರತಿಫಲ ಬರುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಮನೆ ಒಳಗಾಗ್ಲಿ ಹೊರಗಾಗ್ಲಿ ವಾಗ್ವಾದ ಕೆಳಗೆ ಹೋಗಬೇಡಿ ತುಲಾರಾಶಿಯವರು. ಏನೇ ಹೆಚ್ಚಿನ ಮಾಹಿತಿಗಳು ಬೇಕಾದ್ರೆ ಸಂಪರ್ಕಿಸಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.